ನೀವು ಮನೇಲಿ ಆರಾಮಾಗಿ ಮಾಡ್ಕೊಬೋದು ಈ ಚಿತ್ರಾನ್ನ. ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ಹಾಯ್ ಗಾಯ್ಸ್, ಇವತ್ತಿನ ವಿಶೇಷ ಏನಮ್ಮ?
ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನನ್ನ ಕಳ್ಳಂಗೆ ನಾನಿವತ್ತು ಚಿತ್ರಾನ್ನ ಮಾಡಿಕೊಡ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ.
ಭಾರಿ ಮಾಡ್ಕೊಡ್ತಾಳೆ ನೋಡ್ರಪ್ಪ, ಸ್ಕಿಪ್ ಮಾಡಿದೆ.
ಮಾಡ್ಕೊಡ್ತೀನಿ.
ಸರಿ ಬನ್ನಿ ಮಾಡೋಣ, ಅದೇನೋ ಮಾಡ್ಕೊಡ್ತಾಳೆ ಅಂತ ನೋಡೋಣ.
ಸರಿ ಬಾ ಹೋಗೋಣ. Hi, welcome to Seetharam forty six YouTube channel. ಇವತ್ತೇನಪ್ಪ special ಅಂದರೆ, ನಾನು ನನ್ನ ಕೈಯಾರೆ ಮಾಡಿರೋ ಚಿತ್ರಾನ್ನ ಅಂದರೆ ನನ್ನ ಕಣ್ಣಿಗೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಇವತ್ತು ಚಿತ್ರಾನ್ನ ಮಾಡಿಕೊಡ್ತೀನಿ. ಅದಕ್ಕೇನೇನೆಲ್ಲ ಯೂಸ್ ಮಾಡ್ತೀನಿ ಅಂತ ಬನ್ನಿ ತೋರಿಸ್ತೀನಿ. ನಾನು ಯೂಸ್ ಮಾಡ್ತಿರೋದು ಒಂದು ಕಾಲು ಸ್ಪೂನು ಜೀರಿಗೆ, ಕಾಲು ಸ್ಪೂನ್ ಸಾಸಿವೆ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ ನಿಮಗೆ ಬೇಕಂದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಒಂದು ಅರ್ಧ ನಿಂಬೆಹಣ್ಣು, ಆಮೇಲೆ ಎಣ್ಣೆಲಿ ಹುರಿದಿಟ್ಕೊಂಡಿರೋ ಕಡಲೆ ಬೀಜ, ಶೇಂಗಾ, ಆಮೇಲೆ ಒಂದು ಕ್ಯಾರೆಟು, ತುರಿದಿರೋ ಕ್ಯಾರೆಟು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರಿಶಿನದ ಪುಡಿ, ಆಮೇಲೆ ಎಣ್ಣೆ. ಬನ್ನಿ ಮಾಡೋಣ ಚಿತ್ರಾನ್ನನ.
ಇದೆಲ್ಲ ನಿಜ ಅನ್ಕೊಂಬಿಟ್ರಾ? ಇವಳಂತೂ ಮಾಡಲ್ಲ, ಸೊ ನಾನೇ ಮಾಡ್ಕೊಡ್ತಿರೋದು. ಇವಳು ಮಾಡ್ತೀಯನೇ ನೀನು?
ಹ್ಞೂ ಹೆಲ್ಪ್ ಹೆಲ್ಪ್ ಹೆಲ್ಪ್
ಇವಳು ಮಾಡೋ ಚಿತ್ರಾನ್ನ ಹೆಲ್ಪ್ ಮಾಡ್ತೀಯ, ಮತ್ತೆ ನಾನೇ ಚಿತ್ರಾನ್ನ ಮಾಡ್ತೀನಿ ಅಂತ ಹೇಳ್ದೆ.
ನೋಡಿ ಇಲ್ಲಿ ಇದೆಲ್ಲ ಇದು ಲೆಮನ್ನಲ್ಲಿರೋ ಬೀಜನೆಲ್ಲ ತೆಗಿತಾ ಇರೋದು, ಹೆಲ್ಪ್ ಅಲ್ಲ ಇದು.
ಸೊ ಏನಂದರೆ ನಾನು ಮಾಡೋ ಚಿತ್ರಾನ್ನ ಅಂದರೆ ಇಷ್ಟ, ಇವಳು ಮಾಡೋ ಚಿತ್ರಾನ್ನ ನನಗಿಷ್ಟ ಇಲ್ಲ. ಸೊ ನಾನು ಮಾಡ್ತೀನಿ. ಇದು ಯಾರಿಗಪ್ಪ ತುಂಬ ಹೆಲ್ಪ್ಫುಲ್ ಅಂತ ಹೇಳಿದ್ರೆ, ಸೊ ಬ್ಯಾಚುಲರ್ಸ್ ಇದ್ದಾರಲ್ಲ, ಸೊ ಬೇಗನೆ ಮಾಡ್ಕೊಬೋದು ಈ ಚಿತ್ರಾನ್ನನ. ಸೊ ನಾನು ತೋರಿಸ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್. ಸೊ ಯಾರನ್ನು ವೀಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಪೂರ್ತಿ ವಿಡಿಯೋ ನೋಡಿ. ಹ್ಞೂ
ತುಂಬ ಚೆನ್ನಾಗಿ ಮಾಡ್ತಾನೆ ಚಿತ್ರಾನ್ನನ.
ಅಯ್ಯಪ್ಪ.
ಕಾಯ್ತಾ ಇರಿ.
ಸೊ ಬನ್ನಿ ಮಾಡೋಣ, ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಸೊ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಳ್ಳಿ, ಯಾರು ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ ವಿಡಿಯೋ. ತುಂಬ ಚೆನ್ನಾಗಾಗುತ್ತೆ ಚಿತ್ರಾನ್ನ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ ತಿನ್ಬೋದು, ಅವಾಗ ಹೇಳ್ತೀರ ನೀವು ಸಖತ್ತಾಗಿ ಹೇಳ್ಕೊಟ್ಟಿದ್ದೀರಾ ಅಂತ. ಸೊ ಮಾಡೋಣ. ಹ್ಞೂ ಓಕೆ. Lemon rice ಅಂದರೆ ಚಿತ್ರಾನ್ನ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಸರಿ ಬಾ. ಸೊ ನಾವು ಮೊದಲಿಗೆ ಎಷ್ಟು ಬೇಕೋ ಅಷ್ಟು, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಆಯಿಲನ್ನು ಹಾಕ್ಕೊಳ್ಳಿ.
ಸಾಕು.
ಆಯಿಲು ಸ್ವಲ್ಪ ಬಿಸಿ ಆದ ತಕ್ಷಣ ಇದಕ್ಕೆ ನಾನು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಮತ್ತು ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ರೋಸ್ಟ್ ಆಗಲಿ. ಸೊ ನೆಕ್ಸ್ಟ್ ಇದಕ್ಕೆ ನಾವು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಈ ಥರ ಉದ್ದುದ್ದ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ.
ನೆಕ್ಸ್ಟ್ ಇದಕ್ಕೆ ನಾನು ಅದು ಸ್ವಲ್ಪ ಫ್ರೈ ಆದ ತಕ್ಷಣ ನಾನು ಈರುಳ್ಳಿನ ಹಾಕ್ತಾಯಿದ್ದೀನಿ. ಸೊ ಇದನ್ನ ಏನು ಮಾಡಿ ಅಂದರೆ ಚೆನ್ನಾಗಿ ಬ್ರೌನ್ ಕಲರ್ ಬರೋ ಥರ ಮಿಕ್ಸ್ ಮಾಡ್ಕೊಬೇಕು. ಇದು ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಆದ ತಕ್ಷಣ ಹಿಂದೆನೇ ಕ್ಯಾಪ್ಸಿಕಮನ್ನು ಯೂಸ್ ಮಾಡಿ. ಸೊ ಏಕೆಂದರೆ ಅದು ಕ್ಯಾಪ್ಸಿಕಮ್ ಚೆನ್ನಾಗಿ ಬೇಯಬೇಕಲ್ವ, ಸೊ ಅದರಿಂದ ಹೇಳ್ತಿರೋದು. ಸೊ ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಏನಂದರೆ ಚಿತ್ರಾನ್ನಕ್ಕೆ ಕ್ಯಾಪ್ಸಿಕಮ್ನ ಯೂಸ್ ಮಾಡಿರಲ್ಲ ಸ್ವಲ್ಪ ಜನ, ಸೊ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸರಿ ಟ್ರೈ ಮಾಡಿ. ನಾನು ಯಾವಾಗಲೂ ಮನೇಲಿ ಚಿತ್ರಾನ್ನ ಮಾಡಿದಾಗೆಲ್ಲ ನನ್ನ ವೈಫಿಗೆ ನಾನೇ ಮಾಡ್ಕೊಡೋದು. ಸೊ ಆವಾಗೆಲ್ಲ ನಾನು ಚಿತ್ರಾನ್ನಕ್ಕೆ ಕ್ಯಾಪ್ಸಿಕಮ್ನೇ ಯೂಸ್ ಮಾಡ್ತೀನಿ, ಯಾಕೆಂದರೆ ತಿನ್ನೋದಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಚಿಕ್ಕದಾಗಿ ಒಂದು ಟೊಮೊಟೊ ಹಣ್ಣನ್ನು ಹಚ್ಕೊಂಡಿದ್ದೆ. ಸೊ ಇದು ಬೇಕಂದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ನೀವು. ನಾನು ಚಿತ್ರಾನ್ನ ಮಾಡಿದಾಗೆಲ್ಲ ಒಂದು ಟೊಮೊಟೊ ಹಣ್ಣನ್ನು ಯೂಸ್ ಮಾಡ್ತೀನಿ. ಸೊ ನಿಮಗೆ ಬೇಕಂದರೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ತೊಂದರೆ ಏನಿಲ್ಲ. ಸೊ ಇದನ್ನು ಮಿಕ್ಸ್ ಮಾಡ್ಕೋಣ. ಇದೇನಂದರೆ ಇದು ಈಗ ಮನೆಗೆ ಯಾರಾದರೂ ಗೆಸ್ಟ್ ಬಂದಿರ್ತಾರೆ, ಅರ್ಜೆಂಟಾಗಿ ಏನಾದ್ರು ತಿಂಡಿ ಮಾಡಬೇಕಾಗಿತ್ತೆ, ಆ ಟೈಮಲ್ಲಿ ಇದು ಒಂದು ಐದು ನಿಮಿಷ ಒಂದು ಹತ್ತು ನಿಮಿಷದ ಒಳಗಡೆನೆ ಈ ಚಿತ್ರಾನ್ನನ ರೆಡಿ ಮಾಡ್ಬೋದು. ಸೊ ಸಿಂಪಲ್ಲಾಗಿದೆ ಆ ರೆಸಿಪಿ, ಸೊ ಎಲ್ರೂ ಮಾಡ್ಕೊಬೋದು. ನೋಡಿ, ಇದು ಸ್ವಲ್ಪ ಚೆನ್ನಾಗಿ ಬೆಂದಿದೆ. ಸೊ ಇದಕ್ಕೆ ನಾವಿವಾಗ ಕಡಲೆ ಬೀಜ ಅಂದರೆ ಇದನ್ನ ಸೊ ಎಣ್ಣೆಯಲ್ಲಿ ಹುರಿದಿಟ್ಕೊಂಡಿದ್ವಿ, ಹುರಿದಿಟ್ಕೊಂಡು ಈಗ ಇದನ್ನ ಹಾಕೊತಾ ಇದ್ದೀವಿ. ಮತ್ತು ತುರಿದಿರುವಂಥ ಕ್ಯಾರೆಟು, ಸೊ ಕ್ಯಾರೆಟನ್ನು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡ್ಕೋಣ. ಇದಾದಮೇಲೆ ಸ್ವಲ್ಪ ಅರಿಶಿನ, ಅರಿಶಿಣನ ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡಿ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಅದಕ್ಕೆ ಆ್ಯಡ್ ಮಾಡ್ತಿರೋದು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ, ಸರಿ ಇನ್ನೂ ಒಂದ್ಸರಿ ಹಾಕೊಬೋದು. ಸೊ ನಾನು ನೆಕ್ಸ್ಟ್ ಹಾಕೊತಿರೋದು ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಫೈನಲಾಗಿ ನಾನು ನಿಂಬೆಹಣ್ಣನ್ನು ಹಾಕೊತಾ ಇದ್ದೀನಿ. ಒಂದು ಒಂದು ಅರ್ಧ ನಿಂಬೆಹಣ್ಣನ್ನು ಹಾಕೊತಾ ಇದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು ಚಿತ್ರಾನ್ನದ ಗೊಜ್ಜು. ಸೊ ಇದನ್ನು ಚಿತ್ರಾನ್ನದ ಹುಳಿ ಅಂತ ಕರೀತಾರೆ, ಚಿತ್ರಾನ್ನದ ಗೊಜ್ಜು ಅಂತಾರೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿ ಚಿತ್ರಾನ್ನದ ಹುಳಿನ ಮಾಡ್ಬೋದು ಅಂತ. ಸೊ ನಾವು ಮೊದಲು ಸ್ವಲ್ಪ ರೈಸನ್ನ ಮಾಡಿ ಇಟ್ಕೊಂಡಿದ್ವಿ. ಸೊ ಗೊಜ್ಜು ಮಾಡಿದ್ವಲ್ಲ, ಇದಕ್ಕೆ ಮಿಕ್ಸ್ ಮಾಡ್ಕೊಬಿಡೋಣ. ನೋಡಿ, ಮನೆಯಲ್ಲೇ ಎಷ್ಟು ಸಿಂಪಲಾಗಿ ಮಾಡ್ಕೊಬೋದು ಅಂತ. ಒಂದು ಒಳ್ಳೆ ತಿಂಡಿಗೆ ಬೆಸ್ಟು. ಈಗ ಮನೆಯಲ್ಲಿ ಆಫೀಸ್ಗೆ ಹೋಗೋರು ಅಥವಾ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಬೇಗ ಎದ್ದು ಮಾಡಿಕೊಡ್ಬೇಕು ಅಂದರೆ ಇದು ನೋಡಿ ಚಿತ್ರಾನ್ನ ಬೇಗನೆ ಆಗುತ್ತೆ. ಸೊ ಇನ್ನೂ ಬೇರೆ ಬೇರೆ ವಿಡಿಯೋ ಜೊತೆ ಬರ್ತೀನಿ. ಸೊ ನಮ್ಮ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮತ್ತು ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಬೇಗ ಬೇಗ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ಈ ಸಿಂಪಲ್ ಆಗಿ ಮಾಡ್ಕೊಂಡು ಮನೇಲಿ ತಿನ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್. ಹ್ಞೂ
ಆಯ್ತಾ?
ಸಕ್ಕತ್ತಾಗಿದೆ, ಟ್ರೈ ಮಾಡಿ ಒಂದ್ಸರಿ. ಹೆಂಗಿದೆ?
ಎಷ್ಟೇ ಅಂದ್ರೂ ನಾನು ಮಾಡಿದ್ದಲ್ವಾ, ಅದಕ್ಕೆ ಚೆನ್ನಾಗಿರುತ್ತೆ. ನೀವು ಈ ಥರ ನಿಮ್ಮ ಗಂಡಗೆ ಚಿತ್ರಾನ್ನ ಮಾಡಿಕೊಟ್ಟು ನಿನ್ ನಿಮ್ಮ ನಿಮ್ಮ ಗಂಡರ ಪ್ರೀತಿ ಪಾತ್ರಕ್ಕೆ
ಹ್ಞೂ
ಪ್ರೀತಿಗೆ ಪಾತ್ರರಾಗಿ. ಹ್ಮ್
ನೀನು ಮಾಡ್ಕೊಂಡಿದ್ದ?
ಚೆನ್ನಾಯ್ತಾ? ನೋಡ್ ಕಲ್ತ್ಕೋ.
ಮಾಡಿದ್ದು ನಾನು, ಕ್ರೆಡಿಟ್ಸ್ ನಿಮ್ಗೆ. ಸೊ ಗೈಸ್, ಯಾರು ಅಡುಗೆ ಮಾಡಿದಂತ ಕಮೆಂಟ್ಸ್ ಮಾಡ್ರಿ. ಏ ಮೆಣಸಿನ್ಕಾಯಿ ಹೋಗ. ಈ ಥರ ಹೆಂಡ್ತಿಗೆ ಯಾವಾಗ ಯಾವಾಗ ಅಡುಗೆ ಮಾಡಿಕೊಡ್ರಿ, ತುಂಬ ಜಗಳ ಮಾಡೋದು ನಿಲ್ಲಿಸ್ತಾರೆ. ಹ್ಞೂ ಹೆಂಗಿದೆ? ಕರೆಕ್ಟಾಗಿ ಹೇಳು, ಕರೆಕ್ಟಾಗಿ ಹೇಳು, ಅಲ್ಲಿ ನೋಡ್ತಿದ್ದಾರೆ.
ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ನನ್ನ ಕಳ್ಳ ಈ ಇದು ಚಿತ್ರಾನ್ನ ಮಾಡಕ್ಕೆ ಏನೇನು ರೆಸಿಪೀಸ್ ಯೂಸ್ ಮಾಡಿದ್ದ, ನೀವು ಯೂಸ್ ಮಾಡಿಕೊಂಡು ಈ ಥರ ಚಿತ್ರಾನ್ನ ಮನೇಲಿ ಒಂದ್ಸಲ ಟ್ರೈ ಮಾಡಿ, ಎಲ್ರಿಗೂ ತುಂಬಾನೇ ಇಷ್ಟ ಆಗುತ್ತೆ.
ಗಾಯ್ಸ್, ಸುಳ್ಳು ಹೇಳ್ತಾ ಇಲ್ಲ, ತಿನ್ನೋದಕ್ಕೆ ಮಾತ್ರ ಸಕ್ಕತ್ತಾಗಿದೆ. ಒಂದೇ ಒಂದ್ಸರಿ ಟ್ರೈ ಮಾಡಿ, ಕಳೆದೋಯ್ತೀರಾ.
ಹಾಗೇನೆ ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವಿಡಿಯೋಸು ನಿಮ್ಗಾಗಿ ಕಾಯ್ತಾ ಇರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.
Thank you, bye bye.
ಚಿತ್ರಾನ್ನ ಮಾತ್ರ ಅಲ್ಟಿ. ಹ್ಞೂ.